ಕವಿಗೋಷ್ಠಿಯಲ್ಲಿ ನಡೆದ ಕವನ ವಾಚನಗಳನ್ನು ನೋಡ್ಕೊಂಡು ಬರೋಣ ಬನ್ನಿ.
ನನ್ನ ಹವ್ಯಾಸ. ಕವನಗಳ ಗೀಚಿ ಮನದಲ್ಲಿ ನಾಚಿ, ಕವನಗಳ ಗೀಚಿ ಮನದಲ್ಲಿ ನಾಚಿ ಸೂಚನೆ ನೀಡುವುದು ನನ್ನ ಹವ್ಯಾಸ, ಸೂಚನೆ ನೀಡುವುದು ನನ್ನ ಹವ್ಯಾಸ. ಪದ್ಯಗಳ ಬರೆದು ಶುದ್ಧವಾಗಿ ಹಾಡಿ, ಪದ್ಯಗಳ ಬರೆದು ಶುದ್ಧವಾಗಿ ಹಾಡಿ ನಾಡಗಣತೆ ಹೆಚ್ಚಿಸುವುದು ನನ್ನ ಹವ್ಯಾಸ, ನಾಡಗಣತೆ ಹೆಚ್ಚಿಸುವುದು ನನ್ನ ಹವ್ಯಾಸ. ಕಥೆಗಳ ಕಟ್ಟಿ ಭಾವನೆಯ ಹುಟ್ಟಿ, ಕಥೆಗಳ ಕಟ್ಟಿ ಭಾವನೆಯ ಹುಟ್ಟಿ ಮನವನ್ನು ತಟ್ಟುವುದು ನನ್ನ ಹವ್ಯಾಸ, ಮನವನ್ನು ತಟ್ಟುವುದು ನನ್ನ ಹವ್ಯಾಸ. ಹಾಡುಗಳ ಬರೆದು ಹಾರಾಡಿ ಹಾಡಿ, ಹಾಡುಗಳ ಬರೆದು ಹಾರಾಡಿ ಹಾಡಿ ರಾಗದ ಸವಿ ನೀಡುವುದು ನನ್ನ ಹವ್ಯಾಸ, ರಾಗದ ಸವಿ ನೀಡುವುದು ನನ್ನ ಹವ್ಯಾಸ. ನಾಟಕವ ಬರೆದು ನಟನೆಯ ಮಾಡಿ, ನಾಟಕವ ಬರೆದು ನಟನೆಯ ಮಾಡಿ ಘಟನೆಗಳ ತಿಳಿಸುವುದು ನನ್ನ ಹವ್ಯಾಸ, ಘಟನೆಗಳ ತಿಳಿಸುವುದು ನನ್ನ ಹವ್ಯಾಸ. ಭಾಷಣವ ಮಾಡಿ ಶೋಷಣೆಯ ತೂಡಿ, ಭಾಷಣವ ಮಾಡಿ ಶೋಷಣೆಯ ತೂಡಿ ದೇಶದ ಹಿತ ಹಿತಚಿಂತನೆ ಹೆಚ್ಚಿಸುವುದು ನನ್ನ ಹವ್ಯಾಸ, ದೇಶದ ಹಿತಚಿಂತನೆ ಹೆಚ್ಚಿಸುವುದು ನನ್ನ ಹವ್ಯಾಸ. ಲೇಖನಿಯ ಹಿಡಿದು ಲೋಕವ ಬರೆದು, ಲೇಖನಿಯ ಹಿಡಿದು ಲೋಕವ ಬರೆದು ಹಾಡಿ ಹೊಗಳುವುದು ನನ್ನ ಹವ್ಯಾಸ, ಲೋಕವನ್ನು ಹಾಡಿ ಹೊಗಳುವುದು ನನ್ನ ಹವ್ಯಾಸ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಶೀರ್ಷಿಕೆ ಕನ್ನಡ ಕಿರೀಟ. ಶೀರ್ಷಿಕೆ ಕನ್ನಡದ ಕಿರೀಟ. ಚಂದದ ನಾಡು ನಮ್ಮದು, ಕನ್ನಡ ಬೀಡು ನಮ್ಮದು, ಸಂತ ಶರಣದಾಸರ ನೆಲೆಬೀಡು ನಮ್ಮೆಲ್ಲರದು, ಕನ್ನಡ ತಾಯಿ ಭುವನೇಶ್ವರಿಯ ಗುಡಿ ನಮ್ಮದು. ಪವಿತ್ರ ಅರಿಶಿನ ಕುಂಕುಮಗಳ ಸಂಗಮದ ಧ್ವಜವಿದು, ಎದೆ ತಟ್ಟಿ ಹೇಳು ನಾ ಕನ್ನಡಿಗನೆಂದು, ಗೌರವದಿ ಗರ್ವದಿಂದ ಬಾಳು ನಾ ಭಾರತೀಯನೆಂದು. ಗಂಗಾ ಕಾವೇರಿ ಶರಾವತಿ ಸರಸ್ವತಿ ನದಿಗಳ ನೆಲೆವೀಡು ಈ ಕನ್ನಡ ನಾಡು. ಹಸಿರು ಸಹ್ಯಾದ್ರಿ ನೀಲಗಿರಿ ಬೆಟ್ಟಗಳಿರುವ ನಾಡಿದು. ನೋಡಿದರೆ ಸಾಕು ತಣಿಯುವವು ಕಣ್ಮನಗಳು. ದೂರದಿ ಹಬ್ಬಿ ಭೂಮಿಯ ತಬ್ಬಿ ನಿಂತ, ದೂರದಿ ಹಬ್ಬಿ ಭೂಮಿಯ ತಬ್ಬಿ ನಿಂತ ನಿತ್ಯ ಹರಿದ್ವರ್ಣದ ಕಾಡುಗಳು, ಕಣ್ಣು ಕೋರೈಸುವ ಕಾಡು ಮೃಗ ಖಗಗಳು, ಕಣ್ಣು ಕೋರೈಸುವ ಕಾಡು ಮೃಗ ಖಗಗಳು, ಬೆಲೆ ಕಟ್ಟಲಾಗದ ನಿಧಿ ನಿಕ್ಷೇಪಗಳು. ಇವೇ ತಾಯಿ ಕರ್ನಾಟಕ ಮಾತೆಯ ಮುಕುಟ ಮಣಿಗಳು, ಇವೇ ನಮ್ಮ ತಾಯಿ ಕರ್ನಾಟಕ ಮಾತೆಯ ಮುಕುಟ ಮಣಿಗಳು. ಗಂಗ ಕದಂಬ ಹೊಯ್ಸಳ ಚಾಲುಕ್ಯ ರಾಷ್ಟ್ರಕೂಟ ಮನೆತನಗಳು ಆಳಿದ ನಾಡಿದು. ಬಲ್ಲಾಳ ಚೆನ್ನಮ್ಮಾಜಿಯ ಬಲಗೈ ಬಂಟ ರಾಯಣ್ಣ ಹೊತ್ತಿಸಿದ ಸ್ವಾಭಿಮಾನದ ಸ್ವಾತಂತ್ರ್ಯದ ಕಿಡಿಯು ಇಂದು ಒತ್ತಿ ಬೆಳಗುತ್ತಿಹುದು ನಿತ್ಯವೂ ಆರದ ನಂದಾದೀಪವಾಗಿ, ಇಂದು ಒತ್ತಿ ಬೆಳಗುತ್ತಿಹುದು ನಿತ್ಯವೂ ಆರದ ನಂದಾದೀಪವಾಗಿ.
ಕನ್ನಡ ನುಡಿ ಚಂದ, ಕರುನಾಡ ಮಂದಿಯ ಮನ ಚಂದ. ಕನ್ನಡ ನುಡಿ ಚಂದ, ಕರುನಾಡ ಮಂದಿಯ ಮನ ಚಂದ. ಬಳಸಿದರೆ ಸಾಕು ಭಾಷೆಯ, ಬಳಸಿದರೆ ಸಾಕು ಈ ಭಾಷೆಯ, ಬೆಳೆಯುವುದು ಈ ಕನ್ನಡ ಅಕ್ಷಯ ಪಾತ್ರೆಯ. ಬಳಸಿದರೆ ಸಾಕು ಬೆಳೆಯುವುದು ಕನ್ನಡ ಅಕ್ಷಯದ ಪಾತ್ರೆಯ. ಜೈ ಕನ್ನಡ.
ಕನ್ನಡ ಕಾಣುವ ಕನಸುಗಳಿಗೆಲ್ಲ ಭಾವ ಕನ್ನಡ. ನೋಡುವ ನೋಟದಲ್ಲಿ ಹಚ್ಚ ಹಸಿರಿನ ಬಣ್ಣ ಕನ್ನಡ. ಹರಿದಾಸರ ಪದಗಳಲ್ಲಿ ಕನ್ನಡ. ಕಂದ ರಗಳೆ ಷಟ್ಪದಿಯಲ್ಲಿ ಕನ್ನಡ. ಕಾಲಪುರುಷರ ನುಡಿಯಲ್ಲಿ ಕನ್ನಡ. ಕೈ ಹಿಡಿದು ಬರೆಸುವ ಗುರುವಿನ ಚಿತ್ತ ಕನ್ನಡ. ಕವಿ ಪಂಪ ರನ್ನ ಜನ್ನ ವಾಣಿಯಲ್ಲಿ ಕನ್ನಡ. ಕುವೆಂಪು ಬೇಂದ್ರೆ ಮಾಸ್ತಿ ಜ್ಞಾನಪೀಠಗಳ ಸಾಲು ಸಾಲು ಕನ್ನಡ. ಕವಿ ಭಾವದ ಸೃಷ್ಟಿಯಲ್ಲಿ ಕನ್ನಡ. ಕಣ್ಣು ಮುಚ್ಚಿದರೂ ಕನಸಿನಲ್ಲೂ ಕನ್ನಡ. ಕರುನಾಡಿನ ಮನೆ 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 ಮನಗಳ ಹೃದಯದ ಭಾಷೆ ಕನ್ನಡ. ಕೋಗಿಲೆ ಕಂಠದ ಕುಹು ಕುಹು ದನಿಯಲ್ಲೂ ಕನ್ನಡ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕನ್ನಡ ಉಳಿಸಿರಿ, ಕನ್ನಡ ಬೆಳೆಸಿರಿ. ಕನ್ನಡವೇ ಶಕ್ತಿ, ಕನ್ನಡವೇ ಯುಕ್ತಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ. ನನ್ನ ಕವನದ ಶೀರ್ಷಿಕೆ ಕನ್ನಡವೇ ಕನ್ನಡಿ. ಈ ಕನ್ನಡ ಬರೀ ಭಾಷೆಯಲ್ಲ, ಈ ಕನ್ನಡ ಬರೀ ಭಾಷೆಯಲ್ಲ, ಕನ್ನಡಿಯದು ನಮಗೆ, ಕನ್ನಡಿಯದು ನಮಗೆ. ಈ ಕನ್ನಡ ಬರೀ ನುಡಿಯಲ್ಲ, ಮುನ್ನುಡಿಯು ನಮಗೆ. ಈ ಕನ್ನಡ ಬರೀ ನುಡಿಯಲ್ಲ, ಮುನ್ನುಡಿಯು ನಮಗೆ. ಸಾಹಿತ್ಯ ಲೋಕದಿ ಕನ್ನಡಿಗರ ಕೊಡುಗೆಯದು ಗರಿಷ್ಠ. ಸಾಹಿತ್ಯ ಲೋಕದಿ ಕನ್ನಡಿಗರ ಕೊಡುಗೆಯದು ಗರಿಷ್ಠ. ಕನ್ನಡ ಮರೆತು ಅನ್ಯ ಭಾಷೆಗೆ, ಕನ್ನಡ ಮರೆತು ಅನ್ಯ ಭಾಷೆಗೆ ಅಂಟಿ ಮಾಡದಿರಿ ಕನಿಷ್ಠ, ಅಂಟಿ ಮಾಡದಿರಿ ಕನಿಷ್ಠ. ಆದರದಿ ಗೌರವಿಸಿ ಅನ್ಯ ಭಾಷೆಗಳನ್ನು ಈಗಲೂ, ಆದರದಿ ಗೌರವಿಸಿರಿ ಅನ್ಯ ಭಾಷೆಗಳನ್ನು ಈಗಲೂ. ಕನ್ನಡ ಮಾತೆಯ ಪೂಜಿಸಿ, ಕನ್ನಡ ಮಾತೆಯ ಪೂಜಿಸಿ ಎಲ್ಲದಕ್ಕಿಂತ ಮೊದಲು, ಎಲ್ಲದಕ್ಕಿಂತ ಮೊದಲು. ತಾಯಿಯಂತೆ ತಾಯಿ ನುಡಿಯ, ತಾಯಿಯಂತೆ ತಾಯಿ ನುಡಿಯ ಕಾಯಬೇಕಿದೆ ನಾವು, ತಾಯಿಯಂತೆ ತಾಯಿ ನುಡಿಯ ಕಾಯಬೇಕಿದೆ ನಾವು. ನಾಡು ನುಡಿಯ ರಕ್ಷಣೆಗೆ, ನಾಡು ನುಡಿ ರಕ್ಷಣೆಗೆ ಬಂದರೆ ಬರಲಿ ಸಾವು. ಕಾ ನಾಡು ನುಡಿ ರಕ್ಷಣೆಗೆ ಬಂದರು ಬರಲಿ ಸಾವು. ಕನ್ನಡವೇ ಗರ್ವವು ಪರ್ವವು, ಕನ್ನಡವೇ ಗರ್ವವು ಪರ್ವವು, ನಮಗದೇ ಸಕಲ ಸರ್ವವು. ಕನ್ನಡವೇ ಗರ್ವವು ಪರ್ವವು, ನಮಗದೇ ಸಕಲ ಸರ್ವವು. ರಾಜ್ಯೋತ್ಸವದಿ ರಾರಾಜಿಸಲಿ, ರಾಜ್ಯೋ.
ರಾರಾಜಿಸಲಿ ಕೆಂಪು ಹಳದಿಯ ಬಾವುಟವು, ಕೆಂಪು ಹಳದಿಯ ಬಾವುಟವು. ತೆರೆಯೋಣ ಬರೆಯೋಣ ಬನ್ನಿ, ತೆರೆಯೋಣ ಬರೆಯೋಣ ಬನ್ನಿ ಸಿರಿ ಕನ್ನಡದ ಹೊಸ ಸಂಪುಟವನ್ನು, ಸಿರಿ ಕನ್ನಡದ ಹೊಸ ಸಂಪುಟವನ್ನು. ಧನ್ಯವಾದ.
ಹಚ್ಚುತ್ತೇನೆ ಹಣತೆಯನ್ನು, ಕಷ್ಟಗಳನ್ನೆಲ್ಲ ಗೆಲ್ಲುತ್ತೇನೆಂದಲ್ಲ, ಕಷ್ಟ ನೋವು ಸಹಿಸುವ ಶಕ್ತಿ ನೀಡೆಂದು. ಹಚ್ಚುತ್ತೇನೆ ಹಣತೆಯನ್ನು, ಸರ್ವ ಸಂಪತ್ತು ಪಡೆಯುತ್ತೇನೆಂದಲ್ಲ, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡೆಂದು. ಹಚ್ಚುತ್ತೇನೆ ಹಣತೆಯನ್ನು, ಮನದ ದುಗುಡ ಮಾಯವಾಗುತ್ತೆ ಎಂದಲ್ಲ, ಸಾವಧಾನದಿಂದಿದ್ದರೆ ದೇವರು ಕೊಟ್ಟೇ ಕೊಡುತ್ತಾನೆಂದು. ಹಚ್ಚುತ್ತೇನೆ ಹಣತೆಯನ್ನು, ಬಯಕೆಗಳೆಲ್ಲ ಈಡೇರುತ್ತವೆ ಎಂದಲ್ಲ, ಆತ್ಮವಿಶ್ವಾಸದ ಭರವಸೆಯೊಂದಿಗೆ ಮುನ್ನಡೆಯುತ್ತೇನೆಂದು. ಹಚ್ಚಲೇಬೇಕು ಹಣತೆಯನ್ನು, ಎಲ್ಲರ ಬಾಳಲಿ ಸುಖ ಸಮೃದ್ಧಿ ಸಂಪ್ರೀತಿ ಸದಾ ಹಚ್ಚ ಹಸಿರಾಗಿರಲೆಂದು. ಜೊತೆಗೆ ಅಷ್ಟೇ ಅಲ್ಲ, ಹಚ್ಚೋಣ ಹಚ್ಚೋಣ ಕನ್ನಡದ ಹಣತೆಯನ್ನು, ಎಲ್ಲೆಡೆ ಕನ್ನಡ ಬೆಳೆಸಿ ಉಳಿಸಿ ಬೆಳೆಸಲೆಂದು. ಅವಕಾಶಕ್ಕಾಗಿ ಧನ್ಯವಾದ.
ತಾಳ್ಮೆ, ಸಹನೆ ಬಗ್ಗೆ ಬರೆದಿರೋದು ತಾಳು ಬಾಳು. ನನ್ನ ಕವನದ ಶೀರ್ಷಿಕೆ ತಾಳು ಬಾಳು. ತಾಳಿದ್ದರೆ ದೂರ್ವಾಸರು ಅಪ್ರಾಪ್ತೆಗೆ ಅರಸುವ ಮುನ್ನ, ತಾಳಿದ್ದರೆ ದೂರ್ವಾಸರು ಅಪ್ರಾಪ್ತೆಗೆ ಅರಸುವ ಮುನ್ನ, ತಾಳಿದ್ದರೆ ಕುಂತಿ ಮಂತ್ರ ಪರಿಕಿಸುವ ಮುನ್ನ, ತಾಳಿದ್ದರೆ ಕುಂತಿ ಮಂತ್ರ ಪರಿಕಿಸುವ ಮುನ್ನ, ಆಗ ಆಗುತ್ತಿತ್ತು ರವಿಸುತನ ಜೀವನ ಎಷ್ಟೊಂದು ಚೆನ್ನ, ಆಗ ಆಗುತ್ತಿತ್ತು ರವಿಸುತನ ಜೀವನ ಎಷ್ಟೊಂದು ಚೆನ್ನ. ತಾಳಬೇಕಿತ್ತು ಭೀಷ್ಮ, ತಾಳಬೇಕಿತ್ತು ಭೀಷ್ಮ ಸಿಂಹಾಸನಕ್ಕೆ ಬದ್ಧ ಎನ್ನುವ ಮುನ್ನ, ಸಿಂಹಾಸನಕ್ಕೆ ಬದ್ಧ ಎನ್ನುವ ಮುನ್ನ. ತಾಳ್ಮೆ ಮೀರಿದ ಫಲದಿಂದ ಬಂತು ಅಧರ್ಮದ ಇರವು, ತಾಳ್ಮೆ ಮೀರಿದ ಫಲದಿಂದ ಬಂತು ಅಧರ್ಮದ ಇರವು. ತಾಳಬೇಕಿತ್ತು ಅಂಧಪತಿ ಅನುಸರಿಸಿದ ಗಾಂಧಾರಿ, ತಾಳಬೇಕಿತ್ತು ಅಂಧಪತಿ ಅನುಸರಿಸಿದ ಗಾಂಧಾರಿ. ಕಣ್ಣಿಗೆ ಬಟ್ಟೆ ಕಟ್ಟುವ ಮುನ್ನ, ಕಣ್ಣಿಗೆ ಬಟ್ಟೆ ಕಟ್ಟುವ ಮುನ್ನ, ಆಗುತ್ತಿದ್ದನೇನೋ ಕೌರವ ಸದ್ಗುಣ ಸಂಪನ್ನ, ಆಗ ಆಗುತ್ತಿದ್ದನೇನೋ ಕೌರವ ಸದ್ಗುಣ ಸಂಪನ್ನ. ಇದ ಕೇಳಿದ ನಿಮಗೆ ಈಗ ತಿಳಿದಿರಬೇಕು ತಾಳ್ಮೆ ಎಷ್ಟೊಂದು ಪ್ರಧಾನ, ಇದ ಕೇಳಿದ ನಿಮಗೆ ಈಗ ತಿಳಿದಿರಬೇಕು ತಾಳ್ಮೆ ಎಷ್ಟೊಂದು ಪ್ರಧಾನ. ಅದಕ್ಕಾಗಿ ಹಿರಿಯರು ಅಂದರು ತಾಳು ಬಾಳು ಅಷ್ಟೊಂದು ಚೆನ್ನ, ಅದಕ್ಕಾಗಿ ಹಿರಿಯರು ಅಂದರು ತಾಳು ಬಾಳು ಅಷ್ಟೊಂದು ಚೆನ್ನ. ಧನ್ಯವಾದ.
ಶಾಲೆಯೊಳಗೆ ದಂಡ, ಇಂಗ್ಲಿಷ್ ಬಾರದಿದ್ರೆ ಮನೆಯೊಳಗೆ ಕೆಂಡ. ನಿಗಿಕೆಂಡದಲ್ಲಿ ಕನ್ನಡ ಕುಂದದಿರಲಿ, ಹೂವಿನ ಬನದಲ್ಲಿ ಅರಳುವ ಕನ್ನಡವಾಗಿ. ದೃಢ ಸಂಕಲ್ಪವಿಲ್ಲದೆ ಕನ್ನಡ ಬಲಗೊಳ್ಳುವುದು ಹೇಗೆ? ತಲೆಯೊಳಗಿರದ ಕನ್ನಡ ನಾಲಿಗೆಯೊಳಗೆ ಬರದು. ಯೋಚಿಸಿ ನೋಡಿದಾಗ ನಿಗಿಕೆಂಡದಲ್ಲಿ ಕನ್ನಡ ಕುಂದದಿರಲಿ, ಹೂವಿನ ಬನದಲ್ಲಿ ಅರಳುವ ಕನ್ನಡವಾಗಿರಲಿ. ಅಪ್ಪ ರೈತ, ಕಾಕ ಕೂಲಿ, ಬದುಕು ಬಪ್ಪ, ಮನಸ್ಸು ತಿಪ್ಪ. ನಾ ಕಲಿಯೋದು ಕನ್ನಡ ಶಾಲೆಯಾಗ, ಕನ್ನಡದಾಗ ಮಾತ್ರ ಕಲಿತೀನಿ. ಯಾಕಂದ್ರೆ ನಾ ಬಡವ, ಆದ್ರೂ ನನ್ನ ಕನ್ನಡ ತನ ಬಡವನಲ್ಲ. ಬಂದವರಿಗೆ ಅನ್ನ ನೀಡೋ ಹೃದಯ ಹೃದಯವಂತಿಕೆಯ ಶ್ರೀಮಂತಿಕೆಯ ಕಲ್ಪವೃಕ್ಷ. ಒಂಗನಿಸಿನ ಗಿಳಿವಿಂಡಿಗೆ ಉದ್ಯೋಗದ ಸಂಕಟ, ಅನ್ನಕ್ಕೂ ಬಂತು ಬರಗಾಲ. ಸುಡು ಜಳದಲ್ಲಿ ಕಡು ಕಷ್ಟದಲ್ಲಿ ಕಾಕೋಟ ಆರ್ಭಟ. ಆದರೂ ನಾವು ಸೌಜನ್ಯಶೀಲರು. ಬರುತ್ತಿದ್ರು ಬಂದವರ ಭಾಷೆಗೆ ಉತ್ತರಿಸಿ ಸಂತಸ ನೀಡುತ್ತೇವೆ. ಸಹೃದಯ ಸಹಾನುಭೂತಿಗಳು, ಶಾಂತಿ ಪ್ರಿಯರು. ನೋವುಂಡು ಕನ್ನಡದಲ್ಲೇ ಗುನುಗಿ ಕನ್ನಡವನ್ನು ಮೆರೆಸುತ್ತೇವೆ. ಅವಕಾಶಕ್ಕಾಗಿ ಧನ್ಯವಾದ.
ಹೆತ್ತು ಹೊತ್ತು ತುತ್ತನಿತ್ತ ತಾಯಿ ನಿನ್ನೆ ನೆಂದು ಬಣ್ಣಿಸಲೆ, ಮಮತೆಯ ಮುತ್ತನಿತ್ತು ತಾ ಬಿಸಿಯುಂಡರು ನೆರಳ ನೀವ ವೃಕ್ಷದಂತೆ ನೀ ನೋವುಂಡರು ನಲಿವಲು ಎಮಗೆ ಇಪ್ಪೆ. ನೋವ ನೋವಲ್ ನೀ ನೋವುಂಡರು ನಲಿವಲಿತ್ತ ನಿನ್ನ ಚಿದಾನಂದ ಆತ್ಮಕ್ಕೆ ನಾನು ಚಿರಋಣಿ. ಅನಂತ ಆಗಸದಷ್ಟು ವಿಶಾಲ ನಿನ್ನ ಹೃದಯ, ಸಾಗುವ ಸಾಗರದಷ್ಟು ಆಳ ನಿನ್ನ ಕರುಣಾಳುವನ. ನಿನ್ನ ಹೃತ್ಪಕ್ಷಿಯ ತೋಳ ತೆಕ್ಕೆಯಲ್ಲಿ ಮರಿಯಂತೆ ಸದಾ ಒಂದು ಕುಟುಕಿಗಾಗಿ ಹಂಬಲಿಸುವ ಪಕ್ಷಿ ಹೃದಯವಷ್ಟೇ ನಾನು. ಕಷ್ಟಗಳನ್ನು ಕಂಡುಂಡರು ಸೊಗದ ಸುಧೆಯನಿಟ್ಟ ಸುಗುಣ ಸುನಿಧಿ ನೀನು. ನೀನಂದು ಬೆಳಗಿದ ಮಮತೆಯ ಹಣತೆ ಆರದೆ ಎಂದೂ ಎಂದೆಂದಿಗೂ ಬೆಳಗಲಿದೆ ಬಾಳಿನ ಹೊರತೆ. ಜನನಿ, ಆ ನಿನ್ನ ಜಾಣ್ಮೆಯ ಜೀವನ ನಮ್ಮೀ ಭವದ ಬದುಕಿನ ಭವದ ಬದುಕಿನ ಸಂಜೀವನ. ನಿನ್ನೀ ಸುತನ ಭವದ ಬದುಕಿಗೆ ಬಾಳ ಬಟ್ಟೆಯ ತೋರಿದ ನಿನ್ನೊಡನೆಯ ಆ ನೆನಹು ಚಿರಂತನ, ಸದಾ ಹಸಿರುವನ ನಂದನವನ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಮ್ಮ ನಾಡು ನಮ್ಮ ಭಾಷೆ ಎಂದೆಂದಿಗೂ ನಮ್ಮದಾಗಿರಲಿ. ನಮ್ಮ ನಾಡು ನಮ್ಮ ಭಾಷೆ ಎಂದೆಂದಿಗೂ ನಮ್ಮದಾಗಿರಲಿ. ಎಲ್ಲಾದರೂ ಇರು, ಹೇಗಾದರೂ ಇರು, ಕನ್ನಡವೇ ನಮ್ಮ ಜೀವಾಳವಾಗಿರಲಿ. ಎಲ್ಲಾದರೂ ಇರು, ಹೇಗಾದರೂ ಇರು, ಕನ್ನಡವೇ ನಮ್ಮ ಜೀವಾಳವಾಗಿರಲಿ.
ನಮ್ಮ ಹೆಸರಾಗಲಿ ಉಸಿರಾಗಲಿ ನಮ್ಮ ಮನ ಕನ್ನಡವಾಗಿರಲಿ. ನಮ್ಮ ಹೆಸರಾಗಲಿ ಉಸಿರಾಗಲಿ ನಮ್ಮ ಮನ ಕನ್ನಡವಾಗಿರಲಿ. ಕನ್ನಡ ಸುಂದರ ಕಾಡು ನಮ್ಮ ನಾಡಾಗಿರಲಿ, ಒಂದೇ ಗೂಡಿನ ಜೇನಾಗಿರಲಿ. ನ- ಸುಂದರ ಕಾಡು ನಮ್ಮ ನಾಡಾಗಿರಲಿ, ಒಂದೇ ಗೂಡಿನ ಜೇನಾಗಿರಲಿ. ನೆಲ ಜಲ ಭಾಷೆಗೆ ದುಡಿಯೋಣ, ಅನ್ಯ ಭಾಷೆಯ ತೊಲಗಿಸೋಣ. ನೆಲ ಜಲ ಭಾಷೆಗೆ ದುಡಿಯೋಣ, ಅನ್ಯ ಭಾಷೆಯ ತೊಲಗಿಸೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯವೆನ್ನೋಣ. ನನ್ ಕನ್ನಡ ಕನ್ನಡವೆಂದು ನಿತ್ಯ ಜಪಿಸೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯವೆನ್ನೋಣ. ಕನ್ನಡ ಕನ್ನಡವೆಂದು ನಿತ್ಯ ಜಪಿಸೋಣ. ಕನ್ನಡ ಸ್ವರ್ಗ ಸೀಮೆಯಲ್ಲಿ ಕಾವೇರಿ ಹುಟ್ಟಿ ಹರಿವಳಿಲ್ಲಿ. ಕರುನಾಡ ಸ್ವರ್ಗ ಸೀಮೆಯಲ್ಲಿ ತುಂಗಭದ್ರೆ ಹುಟ್ಟಿ ಹರಿವಳಿಲ್ಲಿ. ಸುಂದರ ಶಿಲ್ಪೆಯ ನೆಲೆವೀಡು ಈ ನಮ್ಮ ಹೆಮ್ಮೆಯ ಕನ್ನಡ ನಾಡು. ಸುಂದರ ಶಿಲ್ಪೆಯ ನೆಲೆವೀಡು ಈ ನಮ್ಮ ಹೆಮ್ಮೆಯ ಕನ್ನಡ ನಾಡು. ಅವಕಾಶಕ್ಕಾಗಿ ಧನ್ಯವಾದ.
ಬಂದ ಸವಿಯೋ ಆ ಇರುವೆಯ ಪರಿ ನಮ್ದು ಈ ಕನ್ನಡ ಸವಿ ಕಂಡು, ಆ ಇರುವೆಯ ಪರಿ ನಮ್ದು ಈ ಕನ್ನಡ ಸವಿ ಕಂಡು ಮತ್ತೇರಿದಂಗೆಲ್ಲ ಮೈಕೈ ಹೊಳತಿರಲು, ಪತಂಗದ ತುದಿಯಂತೆ ಮುಗಿಲೆತ್ತರ ಹಾರುವುದು ಬೆಂಪೊಟ್ಟು ಬೆಳ್ಳಿ ಮೋಡ ಕನ್ನಡ ನಾಲಿಗೆ ಚಾಚಿರಲು, ಮನಮನ ಕೂಡಿರಲು ಕನ್ನಡ ಸೊಂಪು ಪಸರಿಸಿ ಗದ್ಯ ಪದ್ಯ ಕಾವ್ಯಗಳಿಂದ ಜ್ಞಾನಗಂಗೆ ಹರಿದಿರಲು, ಹಿರಿಮೆಯ ಕಂಪನು ಕಂಡು ಮೂಸುವ ಚಂದ್ರನು ಹರುವಿನ ಗಾಳಿ ಸೋಕುತ್ತಿರಲು ಸೂರ್ಯನು ಬಂದು ಕನ್ನಡ ಕಣ್ಣ ತೆರೆಯುವನು, ಸೂರ್ಯನು ಬಂದು ಕನ್ನಡ ಕಣ್ಣ ತೆರೆಯುವನು. ಧನ್ಯವಾದಗಳು.
ಬಾನಲ್ಲಿ ಕರಿಮೋಡ ಕವಿದೊಡೆ ಅನ್ನದಾತನ ಮುಖದಲ್ಲಿ ಬೆಳ್ಳಿ ಗೆರೆಗಳ ಒಂದು ನೆನ್ನೆಗಳ ನೋವುಗಳ ಅರಿಸುತ್ತಿದೆ. ಭೂಮಿಯೊಡೆದ ಮಡಿದಿಂದ ಭೂಮಿಯೊಡೆದ ಮಡಿದಿಂದ ಬಿಸಿಲೊಡೆದು ಅಂಗಲಿಸಿ ಕಳೆದ ದಿನಗಳ ಮರೆಸಿ ನಾಳೆಗಳ ಕನಸ ಬಿತ್ತುತ್ತಿಹುದು, ನಾಳೆಗಳ ಕನಸ ಬಿತ್ತುತ್ತಿಹುದು. ಅಂದಲ್ಲಿ ಚೆಲ್ಲಿದ ಒಂದೆರಡು ಬೀಜಗಳು, ಅಂದಲ್ಲಿ ಚೆಲ್ಲಿದ ಒಂದೆರಡು ಬೀಜಗಳು ಫಲಪುಷ್ಪ ನೆರಳುಗಳ ಒಂದಿನಿತೂ ಸ್ವಾರ್ಥವಿಲ್ಲದೆ ಅಂಜುತ್ತಿಹುದು. ಫಲ ಪುಷ್ಪ ನೆರಳುಗಳ ಒಂದಿನಿತೂ ಸ್ವಾರ್ಥವಿಲ್ಲದೆ ಅಂಜುತ್ತಿಹುದು. ಬೀಜ ಗೊಬ್ಬರಕ್ಕೂ ಬವಣೆ ಇಲ್ಲಿ, ಹನಿ ಹನಿ ನೀರಿಗೂ ಕಣ್ಣೀರಿಗುದಿಲ್ಲಿ, ಕಾಪಿಡುವ ಭೂಮಿಯರಸನ ಕಣ್ಣು ಮುಚ್ಚಿಯುವುದಿಲ್ಲಿ, ಅನ್ನದಾತನ ಅಳಲು ಮುಗಿಲ ಮುಟ್ಟುತ್ತಿಹುದು, ಅನ್ನದಾತನ ಅಳಲು ಮುಗಿಲು ಮುಟ್ಟುತ್ತಿಹುದು. ಬಾರದ ಮಳೆಯಲ್ಲಿ ಸಾಲದ ಸುಳಿಯಲ್ಲಿ, ಬಾರದ ಮಳೆಯಲ್ಲಿ ಸಾಲದ ಸುಳಿಯಲ್ಲಿ, ಹುಟ್ಟೂರ ತೊರೆದು ಮನೆ ತೊರೆದು ತುತ್ತು ಅನ್ನಕ್ಕಾಗಿ ಹತ್ತೂರ ಅಲೆದು ಸಿಕ್ಕದ ನೆಲೆಗಾಗಿ ಬಿಕ್ಕುತ್ತಿಹುದು, ಸಿಕ್ಕದ ನೆಲೆಗಾಗಿ ಬಿಕ್ಕುತ್ತಿಹುದು.
ಆಳುವ ದೊರೆಗಳಿಗೆ ಆಳುವ ದೊರೆಗಳಿಗೆ ಅಳುವ ಧ್ವನಿ ಕೇಳಿಸುವುದು, ಆಳುವ ದೊರೆಗಳಿಗೆ ಅಳುವ ಧ್ವನಿ ಕೇಳಿಸುವುದು, ಬಾಳುವ ಕೈಗಳಿಗೆ ಬದುಕಿನ ಆಸರೆ ಬೇಕಿಹುದು. ಬಳಲದ ಕಂಗಳಲ್ಲಿ ಭರವಸೆಯ ಬೆಳಕೆಲ್ಲಿ ಅನ್ನವಿಕ್ಕುವ ಕೈ ಅನ್ನವಿಕ್ಕುವ ಕೈ ನಿನ್ನೆಗಳ ನೋವ ಮರೆಸುತ್ತಿಹುದು. ಭುವಿಯೊಡೆದ ಬಡಿದಿಂದ ಭುವಿಯೊಡೆದ ಬಡಿದಿಂದ ಟಿಸಿದೊಡೆದು ಅಂಕುರಿಸಿ ಕಳೆದ ದಿನಗಳ ಮರೆಸಿ ನಾಳೆಗಳ ಕನಸ ಬಿತ್ತುತ್ತಿಹುದು, ನಾಳೆಗಳ ಕನಸ ಬಿತ್ತಿಹುತಿಹುದು. ಅಂದೆರಡು ಬೀಜ ಗೊಬ್ಬರಕ್ಕೂ ಬವಣೆ.
ಮನದಲ್ಲಿ ತಳಮಳವ ಬಿಡು. ಆಲೋಚನೆಗಳ ನೆಲೆ ಎಲ್ಲಿದೆ? ಮನದಲ್ಲಿ ತಳಮಳವ ಬಿಡು. ಮನ ಹೇಳಿದಂತೆ ಕೇಳಲೋ ಬಿಡೆ, ಮನ ಹೇಳಿದಂತೆ ಕೇಳಲೋ ಬಿಡೆ, ಹೇಳುವ ಹೇಳುವ ಕಾಡುವ ಕಲ್ಪನೆಗಳಿಗೆ ನನ್ನೆದೆಯ ಗೂಡುಗಳು ಗೂಡಲ್ಲಿ ಕಾಡುವ ಕಲ್ಪನೆಗಳು ನನ್ನೆದೆಯ ಗೂಡಲ್ಲಿ ಮನೆ ಮಾಡಿ ಹೇಳುತ್ತಿದೆ ಹಲವಾರು ದಾರಿಗಳು, ಮನೆ ಮಾಡಿ ಹೇಳುತ್ತಿದೆ ಹಲವಾರು ದಾರಿಗಳು. ನೆಲೆ ತೋರದೆ ದೂಡುತ್ತಿದೆ ಜೊತೆಗೂಡಿ ಬಹುದೂರ, ನೆಲೆ ತೋರದೆ ದೂಡುತ್ತಿದೆ ಜೊತೆಗೂಡಿ ಬಹುದೂರ. ಬಾಡಿ ಹೋಗದಿರು ಮನವೇ, ಬಾಡಿ ಹೋಗದಿರು ಮನವೇ, ನಲುಗದಿರು ಕಾಯವೇ, ನಲುಗದಿರು ಕಾಯವೇ, ಎಲ್ಲಾದರೂ ಎಂತಾದರೂ ದಾರಿ ಹುಡುಕಿ ಒಂದೆಡೆ, ಎಲ್ಲಾದರೂ ಎಂತಾದರೂ ದಾರಿ ಹುಡುಕಿ ಒಂದೆಡೆ. ಕನ್ನಡಿಯ ಮುಂದಿನ ಕನಸಲ್ಲಿ, ಕನ್ನಡಿಯ ಮುಂದಿನ ಕನಸಲ್ಲಿ ಮುನ್ನುಡಿಯ ಬರೆದು ಬಿಡು, ಕನ್ನಡಿಯ ಮುಂದಿನ ಕನಸಲ್ಲಿ ಮುನ್ನುಡಿಯ ಬರೆದು ಬಿಡು. ಸನ್ನುಡಿಗಳ ಹೂರಣವ ಬಿಚ್ಚಿಬಿಡು, ಸನ್ನುಡಿಗಳ ಹೂರಣವ ಬಿಚ್ಚಿಬಿಡು. ಜಗ ಮೆಚ್ಚಿ ಮೆಚ್ಚಿಗೆಗೆ ದಾರಿ ಕೊಡು, ತೊಲಗಿ ಬಿಡಲಿ ದಾರಿ ಕೊಡು. ಜಗ ಮೆಚ್ಚಿಗೆಗೆ ದಾರಿ ಕೊಡು, ತೊಲಗಿ ಬಿಡಲಿ ದಾರಿ ಕೊಡು. ನೆಲೆ ಎಲ್ಲಿದೆ ಎಂದು ಹುಡುಕಬೇಡ, ನೆಲೆ ಎಲ್ಲಿದೆ ಎಂದು ಹುಡುಕಬೇಡ. ಓಡಿಬಿಡು ದೂರದ ದಾರಿಯಲ್ಲಿ, ಓಡಿಬಿಡು ದೂರದ ದಾರಿಯಲ್ಲಿ. ಅಲ್ಲಿ ಭುವಿಯ ಭುವಿಯೇ ಹಾಸಿ ಆಕಾಶವನ್ನೇ ಹೊದಿಕೆ ಹೊದಿಕೆಯಾಗಿಸಿ ಭಾವ ಮೂಡಿ ಭಾವ ಮೂಡಿ ಮೂಡಿಕೋ ಮೈ ತುಂಬಿ. ನಂಬು ನೀ ನಿನ್ನ ಮನವನ್ನು. ವಿಶಾಲವಾದ ಇಂಬು ಸಿಗಲು ನಿನಗಾಗಿ ಕಾದು ನಿಂತಿದೆ, ವಿಶಾಲವಾದ ಇಂಬು ಸಿಗಲು ನಿನಗಾಗಿ ಕಾದು ನಿಂತಿದೆ. ಅಂತರಂಗದಲ್ಲಿ ಅರಳಲಿ ಆಶೆಗಳ ಅಂತರಂಗದಲ್ಲಿ ಅರಳಲಿ ಆಶೆಗಳ ಅಲ್ಲಿ ಸಿಗುವುದು ನಿನಗೊಂದು ವಿಶಾಲವಾದ ವಿಶಾಲವಾದ ನೆಲೆ. ಧನ್ಯವಾದಗಳು.
ಕನ್ನಡದ ನುಡಿ ಚಂದ ಚಂದನದ ಘಮವಂತೆ, ಕನ್ನಡದ ನುಡಿ ಚಂದ ಚಂದನದ ಘಮವಂತೆ, ವರ್ಣ ಮೆರಗ ಹೂ ಘಮಘಮಿಸುವಂತೆ, ವರ್ಣ ಮೆರಗ ಹೂವು ಘಮಘಮಿಸುವಂತೆ, ಕನ್ನಡಿಯು ತೋರುವಂತೆ ತಾಯಿ ಭಾಷೆ ಪರಿಪೂರ್ಣ, ಕನ್ನಡಿಯು ತೋರುವಂತೆ ತಾಯಿ ಭಾಷೆ ಪರಿಪೂರ್ಣ, ಕನ್ನಡವೇ ಒನ್ನುಡಿ ಗುರುದೇವನೇ, ಕನ್ನಡವೇ ಒನ್ನುಡಿ ಗುರುದೇವನೇ. ಬಲು ಚಂದ ಕನ್ನಡವು, ಬಲು ಚಂದ ಕನ್ನಡವು ಬಾಳೆಹಣ್ಣಿನ ಹಾಗೆ, ಸುಲಭ ನಾಲಿಗೆದರ ರುಚಿಯು ಮಧುರ, ಸುಲಭ ನಾಲಿಗೆದರ ರುಚಿಯು ಮಧುರ, ಉಲಿಯುತ್ತಿರೆ ಒಲವಾಗಿ ನಲಿಯುತ್ತಿರುವುದು ಮನದಾಳ, ಉಲಿಯುತ್ತಿರೆ ಒಲವಾಗಿ ನಲಿಯುವುದು ಮನದಾಳ, ಗೆಲುವಿನ ಉತ್ಸವವಿದು, ಗೆಲುವಿನ ಉತ್ಸವವಿದು ಗುರುದೇವನೇ. ಕೊನೆ ಒಂದು ಮುಕ್ತಕ. ಕನ್ನಡದ ಜ್ಞಾನಕ್ಕೆ ಇನ್ನು ಸರಿಸಾಟಿಯೇ, ಕನ್ನಡದ ಜ್ಞಾನಕ್ಕೆ ಇನ್ನು ಸರಿಸಾಟಿಯೇ, ಕನ್ನಡಕ್ಕೆ ಕನ್ನಡವೇ ಸಮವು ತಿಳಿಯೋ, ಕನ್ನಡಕ್ಕೆ ಕನ್ನಡವು ಕನ್ನಡವೇ ಸಮವು ತಿಳಿಯೋ, ಕನ್ನಡವೇ ಚಂದನವು ಕನ್ನಡವೇ ಸಿರಿಸೊಬಗು, ಕನ್ನಡವೇ ಚಂದನವು ಕನ್ನಡವೇ ಸಿರಿಸೊಬಗು, ಕನ್ನಡವೇ ಚೆನ್ನುಡಿಯು, ಕನ್ನಡವೇ ಚೆನ್ನುಡಿಯು ಗುರುದೇವರೇ.
ಈಗ ಸಾಮಾನ್ಯವಾಗಿ ಈಗ ಎಲ್ಲರೂ ಕವನ ರಚನೆ ಮಾಡ್ತೀವಿ, ನಾನು ಮಾಡ್ತೀನಿ, ನೀವು ಮಾಡ್ತೀರಿ. ಆದ್ರೆ ಅದನ್ನು ಹೇಗೆ ರಚನೆ ಮಾಡಬೇಕು, ಆಮೇಲೆ ಅದನ್ನು ವೇದಿಕೆ ಮೇಲೆ ಬಂದು ಹೇಗೆ ಸಾದರಪಡಿಸಬೇಕು ಅನ್ನೋದನ್ನು ಸವಿವರವಾಗಿ ತಿಳಿಸಿಕೊಟ್ಟಂಥ ಮಧುನಾಯಕರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಇಲ್ಲಿ ಬಹುತೇಕ ಕವಿಗಳು ಕನ್ನಡದ ಬಗ್ಗೆ, ಕನ್ನಡ ನುಡಿಯ ಬಗ್ಗೆ, ಕನ್ನಡ ನಾಡಿನ ವರ್ಣನೆ ಬಗ್ಗೆ ಹೆಚ್ಚಾಗಿ ಕವನ ವಾಚನ ಮಾಡಿದರು. ಅದೇ ರೀತಿ ಬೇರೆ ಬೇರೆ ವಿಷಯಗಳ ಬಗ್ಗೆಯೂ ಕೂಡ ಕೆಲವು ಕವಿಗಳು ವಾಚನ ಮಾಡಿದರು. ಅವರೆಲ್ಲರೂ ಚೆನ್ನಾಗೇ ಮಾಡಿದರು. ಆದರೆ ರವಿ ಮಧುನಾಯಕ್ ಹೇಳಿದ ಹೇಳಿದ ಹಾಗೆ ಅವರು ಸ್ವಲ್ಪ ತಿದ್ಕೊಳ್ಬೇಕು ಅಂತ ಹೇಳ ಹೇಳಿದ್ರಲ್ಲ, ಅದನ್ನು ನಾನು ಅನುಮೋದನೆ ಮಾಡ್ತೇನೆ. ಹಾಗೆ ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ಕವಿ ಗೋಷ್ಠಿಯನ್ನು ಏರ್ಪಡಿಸಿದ್ದೀರಿ. ಇವತ್ತು ನಾವು ನವೆಂಬರ್ ತಿಂಗಳು ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬಾರ್ದು. ಇದು ಕನ್ನಡ ಬರೀ ಕನ್ನಡ ರಾಜ್ಯೋತ್ಸವ ಆಗಬಾರ್ದು. ನಮ್ಮ ಕವಿ ನಿಸಾರ್ ಅಹಮದ್ ಹೇಳಿದಂತೆ ಇದು ನಿತ್ಯೋ ನಿತ್ಯೋತ್ಸವ ಆಗಬೇಕು. ಇಡೀ ಹನ್ನೆರಡು ತಿಂಗಳು ಎಲ್ಲರ.